ಯಾರನ್ನ ಕ್ಯಾಪ್ಟನ್ ಮಾಡೋಣ ನೆಕ್ಸ್ಟ್ ವೀಕು? ಇವಾಗೆ ಡಿಸೈಡ್ ಆಗ್ಬಿಡು.
ನಾನು ನೀವೆಲ್ಲ ಆಗಿದ್ದೀರಾ, ನಾನು ಆಗ್ತೀನಿ.
ಬೇರೆ ರೀತಿನೇ ತೊಗೊಂಡು ಹೋಗೋಣ.
ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಇನ್ನು ಪ್ರೋಮೋದಲ್ಲಿ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ, ಆಟದ ವಸ್ತು ಆಯ್ತಾ ಕ್ಯಾಪ್ಟನ್ ಪಟ್ಟ ಅಂತ. ನಿಜವಾಗ್ಲೂ ಈ ವಾರ ಯಾರು ಕ್ಯಾಪ್ಟನ್ ಆಗಿದ್ದಾರೆ? ugram manju ಅವರಾಗಿದ್ದಾರೆ. ಇನ್ನು ಮುಂದಿನ ವಾರದ ಕ್ಯಾಪ್ಟನ್ ಯಾರಾಗಬೇಕು ಅಂತ ಇಲ್ಲಿ ugram manju ಅವರು, ತ್ರಿವಿಕ್ರಮ್ ಅವರು, bhavya gowda ಅವರು, ಗೌತಮಿ ಅವರು ಡಿಸೈಡ್ ಮಾಡ್ತಿರೋ ಥರ ಇದೆ. ಇನ್ನಿಲ್ಲಿ ugram manju ಅವರು ನಿಜವಾಗ್ಲೂ ಬೇಜಾರಾಗೋ ವಿಚಾರ ಏನು ಅಂತಂದರೆ, ಟಿ ವಿ ಸ್ಕ್ರೀನಲ್ಲೇ ನಿನ್ನೆ ಎಪಿಸೋಡಲ್ಲಿ ತೋರಿಸಿದ್ರು ಇವರಿಬ್ಬರು ಏನು ಮಾತುಕತೆ ಮಾಡ್ಕೊತಾರೆ ಮತ್ತು ಯಾವ ರೀತಿ ಮಾತಾಡಿದ್ರು ಅಂತ. ಆದರೂ ಕೂಡ ಇಲ್ಲಿ ಗೌತಮಿಯವರು, bhavya gowda ಅವರು ಮತ್ತೆ ಇವರಿಬ್ಬರು ಹತ್ರ ಚರ್ಚೆ ಮಾಡ್ತಾರೆ, ಅದು ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ನು ಯಾರಾಗಬೇಕು ಅಂತಂದ್ಬಿಟ್ಟು. ಇನ್ನು ಇಲ್ಲಿ ugram manju ಅವರು ಹೇಳ್ತಾರೆ, ugram manju ಅವರು ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ ಯಾರಾಗಬೇಕು ಅಂತ ಇವಾಗೇ ಡಿಸೈಡ್ ಮಾಡ್ಬಿಡಪ್ಪ ಅಂತಂದ್ಬಿಟ್ಟು ತ್ರಿವಿಕ್ರಮ್ ಅವ್ರ ಹತ್ರ ಹೇಳ್ತಾರೆ. ಇನ್ನು ಇಲ್ಲಿ ಗೌತಮಿ ಅವರು ಹೇಳ್ತಾರೆ, ನೀವೆಲ್ಲ ಕ್ಯಾಪ್ಟನ್ ಆಗಿದ್ದೀರಾ, ನೆಕ್ಸ್ಟ್ ವೀಕು ನಾನು ಕ್ಯಾಪ್ಟನ್ ಆಗ್ತೀನಿ ಅಂತ ಇಲ್ಲಿ ಗೌತಮಿ ಅವರು ಹೇಳ್ತಾರೆ. ಇನ್ನಿಲ್ಲಿ ಈ ನಾಲ್ಕು ಜನ ಡಿಸ್ಕಸ್ ಮಾಡ್ತಿರೋ ಪ್ರಕಾರ ಏನಂತ ಅಂದರೆ, ನೆಕ್ಸ್ಟ್ ವೀಕಲ್ಲಿ ಇವ್ರನ್ನ ಮೂರು ಜನದಲ್ಲಿ ಬಿಟ್ಟು ಬೇರೆ ಯಾರು ಕ್ಯಾಪ್ಟನ್ ಆಗಲ್ಲ. ಅಂದರೆ ಈಗ ugram manju ಅವರು ಕ್ಯಾಪ್ಟನ್ ಆಗಿದ್ದಾರೆ, ಗೌತಮಿ ಅವರು, ಭವ್ಯ ಅವರು, ತ್ರಿವಿಕ್ರಮ್ ಅವರು, ಈ ಮೂರು ಜನದಲ್ಲಿ ಯಾರನ್ನ ಒಬ್ಬರು ಕ್ಯಾಪ್ಟನ್ ಆಗೇ ಆಗ್ತಾರೆ ಅನ್ನೋ ಕಾನ್ಫಿಡೆಂಟಲ್ಲಿ ಒಂದು ಮಾತುಕತೆ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಅನ್ನಿಸ್ತದೆ. ಇನ್ನು ನಿನ್ನೆ ಎಪಿಸೋಡಲ್ಲಿ ಗೌತಮಿಯವರು ಹೇಳಿದರು, ನನ್ನ ಮೆಚ್ಚಿಸೋ ಕೆಲಸ ಇಲ್ಲಿ ಮಾಡಬೇಡಿ ಅಂತಂದ್ಬಿಟ್ಟು ಉಗ್ರ ಮಂಜೂರ್ಗೆ ಹೇಳಿದರು. ಅವರು ಕಣ್ಣೀರು ಕೂಡ ಹಾಕಿದರು. ಬಟ್ ಆದರೆ ಇದೆಲ್ಲ ನಡೆದ ಮೇಲೂ ಕೂಡ ಇಲ್ಲಿ ugram manju ಅವ್ರ ಜೊತೆ ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ಸಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇನ್ನು ugram manju ಕೂಡ ಹೇಳ್ತಾರೆ, ನೀವು ಮೂರು ಜನ ಕ್ಯಾಪ್ಟನ್ಸಿ ಊಟಕ್ಕೆ ಹೋಗ್ಬಿಡ್ರಪ್ಪ, ಲಾಸ್ಟಲ್ಲಿ ಯಾರಾದರೂ ಗೆಲ್ರಿ ಅಂತಂದ್ಬಿಟ್ಟು ಹೇಳ್ತಾರೆ. ನಾನಂತೂ ಕ್ಯಾಪ್ಟನ್ ಆಗಲ್ಲ ಅಂತ ಅಂತ ಹೇಳ್ತಾರೆ. ಯಾಕಂದರೆ ಈ ವೀಕ್ ಆಗಿದ್ದಾರೆ, ನೆಕ್ಸ್ಟ್ ವೀಕ್ ಆಗಲ್ಲ ಅನ್ನೋ ಇದ್ರ ಮೇಲೆ ಅವರು ಹೇಳಿದ್ರೇನೋ ಗೊತ್ತಿಲ್ಲ. ಇಲ್ಲಿ ugram manju ರಜತ್ ಅವ್ರನ್ನೂ ಕೂಡ ಕೇಳ್ತಾರೆ, ನೆಕ್ಸ್ಟ್ ವೀಕು ಕ್ಯಾಪ್ಟನ್ ಆಗಬೇಕಾ ಗುರು ನೀನು ಅಂತಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಇಲ್ಲಿ ರಜತ್ ಅವ್ರು ಹೇಳ್ತಾರೆ ಇಲ್ಲ ಅಂತಾರೆ. ಅದಕ್ಕೋಸ್ಕರ ಸರಿ ಆಯಿತು ಮಲ್ಕು ಅಂತಂದ್ಬಿಟ್ಟು ugram manju ಕೂಡ ಹೇಳ್ತಾರೆ. ಸದ್ಯ ಇಲ್ಲಿ ಪ್ರೋಮೋ ಪ್ರಕಾರ ಇಲ್ಲಿ ನೋಡೋದಾದರೆ ugram manju ಯಾರನ್ನ ಡಿಸೈಡ್ ಮಾಡ್ತಾರೋ, ಅಂದರೆ ನೆಕ್ಸ್ಟ್ ವೀಕು ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಡಿಸೈಡ್ ಮಾಡ್ತಾರೋ ಅವರೇ ಕ್ಯಾಪ್ಟನ್ ಆಗೋ ರೀತಿ ಇಲ್ಲಿ ugram manju ಅವರು ಮಾತಾಡ್ತಾ ಇದ್ದಾರೆ. ಒಂದು ಕಡೆ ಈ ನಾಲ್ಕು ಜನ ಡಿಸ್ಕಸ್ ಮಾಡ್ತಿದ್ರೆ, ಇನ್ನೊಂದು ಕಡೆ ಇಲ್ಲಿ ಮೋಕ್ಷಿತಾ ಅವರು, ಚೈತ್ರ ಕುಂದಾಪುರ ಅವರು, ಶಿಶಿರ್ ಅವರು ಮತ್ತು ಐಶ್ವರ್ಯ ಅವರು, ಈ ನಾಲ್ಕು ಜನ ಸೇರಿ ಇನ್ನೊಂದು ಮಾತುಕತೆ ಮಾಡ್ತಾಯಿದ್ದಾರೆ. ಏನು ಅಂತಂದರೆ ನಾರ್ಮಲಾಗಿ ಮಾತಾಡ್ತಾ ಇದ್ದಾರೆ ಕ್ಯಾಶುವಲ್ ಆಗಿ. ಬಟ್ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳಿದ್ದು ನಿಜವಾಗ್ಲೂ ಇವ್ರುಗಳ ತಲೆಗೆ ಹೋಗಿಲ್ಲ ಅಂತ ಕಾಣಿಸುತ್ತೆ. ಇನ್ನು ಶಿಶಿರ್ಗುರಂತೂ ಡೈರೆಕ್ಟಾಗಿ ಹೇಳಿದ್ರು, ಇಲ್ಲಿ ರೊಮ್ಯಾನ್ಸ್ ಜಾಸ್ತಿ ಆಗಿದೆ ಬಟ್ ಇಲ್ಲಿ ಆ್ಯಕ್ಷನ್ ಇಲ್ಲ ಅನ್ನೋ ರೀತಿ ಇಲ್ಲಿ ಹೇಳಿದ್ರು. ಬಟ್ ಇಲ್ಲ ಸರ್ ನಾನು ತಿದ್ಕೊತೀನಿ ಅಂತ ಇಲ್ಲಿ ಶಿಶಿರ್ ಅವ್ರು ಹೇಳಿದ್ರು. ಆದರೂ ಕೂಡ ಮತ್ತೆ ಇಲ್ಲಿ ಅವ್ರ ಕೆಲಸ ಮುಂದೆ ಏನು ಮಾಡಬೇಕು ಅನ್ನೋದು ನೋಡೋದು ಬಿಟ್ಬಿಟ್ಟು ಮತ್ತೆ ಇಲ್ಲಿ ನಾಲ್ಕು ಜನ ಮಾತಾಡಿಕೊಂಡು ಕುತ್ಕೊಂಡಿದ್ದಾರೆ. ಇನ್ನಿಲ್ಲಿ ಇವ್ರು ಮಾತಾಡ್ಕೊಂತಿರೋದೇನು ಅಂದರೆ, ನಾವು ನಮ್ಮ ರೀತಿಲಿ ಆಡೋಣ ಅಂತಂದ್ಬಿಟ್ಟು ಐಶ್ವರ್ಯ ಅವ್ರು ಕೂಡ ಹೇಳ್ತಾರೆ. ಇನ್ನು ನಾರ್ಮಲಾಗಿ ಮಾತುಕತೆ ಕೂಡ ಆಡ್ಕೊತಾರೆ. ಇನ್ನು ಮಾತಿಗೆ ನಿಂತರೆ ಡೆಫಿನೆಟ್ಲಿ I will take ಅಂತಂದ್ಬಿಟ್ಟು ಇಲ್ಲಿ ಐಶ್ವರ್ಯ ಅವರು ಹೇಳ್ತಾರೆ. ಇನ್ನು ಮೋಸ್ಟ್ಲಿ ಇದು ugram manju ಅವ್ರಿಗೆ ಹೇಳಿರ್ಬೋದು, ಇಲ್ಲ ತ್ರಿವಿಕ್ರಮ್ ಅವ್ರಿಗೂ ಕೂಡ ಹೇಳಿರ್ಬೋದು. ಯಾಕಂತಂದರೆ ಇಲ್ಲಿ ಏನೋ ಜಗಳ ಆಯಿತು ಅಂತಂದರೆ ಅವ್ರೇನೋ ಎದುರುಗಡೆ ಮಾತಾಡಿದ್ರೆ ನಾನು ಕೂಡ ಮಾತಾಡ್ತೀನಿ ಅನ್ನೋ ರೀತಿ ಇಲ್ಲಿ ಐಶ್ವರ್ಯ ಅವರು ಹೇಳ್ತಿದ್ರು. ನಂತರ ಇನ್ನು ಸ್ವಲ್ಪ ಮಾತುಕತೆ ಮಾಡ್ತಾ ಮುಂದೆನೇ ಹಾಗೆ ಮಾತಾಡ್ತಾರೆ ಐಶ್ವರ್ಯ ಅವರು. ಬೇರೆ ರೀತಿನೇ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು ಇಲ್ಲಿ ಐಶ್ವರ್ಯ ಅವರು ಹೇಳ್ತಾರೆ. ಬಟ್ ಇದು ಏನಕ್ಕೆ ಹೇಳಿದ್ರು ಅಂತ ಗೊತ್ತಿಲ್ಲ. ಬಟ್ ಇವತ್ತಿನ ಎಪಿಸೋಡ್ ನೋಡಿದ್ರೆ ಈ ಮಾತುಕತೆ ಯಾಕೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ವೀಕ್ಷಕರೇ, ನಿನ್ನೆಯ ಎಪಿಸೋಡ್ನಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಚೆನ್ನಾಗಿ ಕ್ಲಾಸ್ ಕೂಡ ತಗೊಂಡ್ರು. ಯಾರ್ಯಾರು ಏನನ್ನ ತಿದ್ಕೋಬೇಕು ಅಂತ ಕೂಡ ಇಲ್ಲಿ ಹೇಳಿದ್ರು. ಬಟ್ ಇಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅದನ್ನು ತಲೆಗೆ ತಗೊಂಡಿಲ್ಲ ಅಂತಲೇ ಕಾಣಿಸುತ್ತೆ. ಯಾಕಂತಂದರೆ ಈ ರೀತಿಯಾದ ಒಂದು ಡಿಸ್ಕಷನ್ ಬೇಡ ಅಂತ ಅನಿಸ್ತಿತ್ತು. ಬಟ್ ಯಾರನ್ನೂ ಮೆಚ್ಚಿಸೋ ಕೆಲಸ ಮಾಡಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲಿ ugram manju ಅವ್ರು ಮಾತ್ರ ಕರೆಕ್ಟಾಗಿ ಹೇಳಿದ್ರು ಅಂತ ಕಾಣಿಸುತ್ತೆ. ನಾನಿಲ್ಲಿ ಗೌತಮಿ ಅವ್ರನ್ನ ಮೆಚ್ಚಿಸ್ಬೇಕು ಅಂತಂದ್ಬಿಟ್ಟು. ಬಟ್ ಇದಕ್ಕೆ ಕಿಚ್ಚ ಸುದೀಪ್ ಅವರು ಕೋಪ ಕೂಡ ಮಾಡ್ಕೊಂಡ್ರು. ಮಿಗ್ದವರೆಲ್ಲ ನಾರ್ಮಲಾಗಿ ಇಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲಿ ಮೆಚ್ಚಿಸೋ ಕೆಲಸ ಖಂಡಿತವಾಗ್ಲೂ ಮತ್ತೆ ಕಂಟಿನ್ಯೂ ಮಾಡ್ತಿರೋ ಥರನೇ ಕಾಣಿಸ್ತದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.